ಎಲ್ಲರಿಗೂ ನಮಸ್ಕಾರ. ರಂಗ ಗುಡಿಸಲು ಮಕ್ಕಳ ರಂಗ ವೇದಿಕೆ ಹದಿನೆಂಟನೇ ಸರಣಿಗೆ ತಮ್ಮೆಲ್ಲರನ್ನು ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ಕೊಳ್ತಾ, ಈ ವಾರದ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶಾಂತಾಮಣಿ, ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆ, ಕುಕ್ನೂರು, ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆಯಲ್ಲಿ ನಾಟಕ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಈ ಹದಿನೆಂಟನೇ ಸರಣಿಯ ಮುಖ್ಯ ಅತಿಥಿಗಳಾಗಿರುವಂಥ ಶ್ರೀಮತಿ ಶಾಂತಾಮಣಿಯವರು ನಮ್ಮ ಈ ವೇದಿಕೆಯ ಪರವಾಗಿ ಮತ್ತು ನಮ್ಮ ಮಕ್ಕಳ ಪರವಾಗಿ ಮತ್ತು ನಮ್ಮ ಎಲ್ಲ ಶಾಲೆಯ ಪರವಾಗಿ, ನಮ್ಮ ಊರಿನ ಸಮಸ್ತ ಗ್ರಾಮಸ್ಥರ ಪರವಾಗಿ ಅವರನ್ನು ಸ್ವಾಗತವನ್ನು ಮಾಡಿಕೊಳ್ತಾ, ಅವರ ಒಂದು ಎರಡು ನಮ್ಮ ಮಕ್ಕಳು ಉದ್ದೇಶಿಸಿ ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೀವಿ.
ರಂಗ ಗುಡಿಸಲು ಮಕ್ಕಳ ರಂಗವೇದಿಕೆ, ಸರ್ಕಾರಿ ಪ್ರೌಢಶಾಲೆ ಭೀಮನಹಳ್ಳಿ, ವಾರಕ್ಕೊಂದು ಕಥಾ ಸರಣಿಯಲ್ಲಿ ಇವತ್ತು ನನ್ನನ್ನ ಅತಿಥಿಯಾಗಿ ಆಹ್ವಾನಿಸಿದ್ದಾರೆ. ಶಾಲೆಯ ಎಲ್ಲ ಶಿಕ್ಷಕ ವೃಂದಕ್ಕೆ ನನ್ನ ನಮಸ್ಕಾರಗಳು. ನಾನು ಶಾಂತಾಮಣಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಮಂಗಳೂರು, ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆಯಲ್ಲಿ ರಂಗ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮಕ್ಕಳು ಕಥೆಯನ್ನ ಬರೆಯೋದ್ರಿಂದ ಮಕ್ಕಳ ಕಲ್ಪನಾ ಶಕ್ತಿ ಹೆಚ್ಚಾಗ್ತಾ ಹೋಗ್ತದೆ. ತಾವು ನೋಡಿದಂತಹ, ತಾವು ಆಡಿದಂತಹ, ತಾವು ಮಾಡಿದಂತಹ, ತಮ್ಮ ಕುಟುಂಬ, ತಮ್ಮ ಪರಿಸರದಲ್ಲಿ ಆ, ಗ್ರಹಿಸಿದಂತಹ ಎಲ್ಲಾ ವಿಷಯಗಳನ್ನ ಮಕ್ಕಳು ಬರವಣಿಗೆ ರೂಪದಲ್ಲಿ ಕಥೆಯಾಗಿ ಇಳಿಸ್ತಾ ಇರೋದು ತುಂಬಾ ಸಂತೋಷ. ಮಕ್ಕಳು ಕಥೆಯನ್ನ ಬರೆಯುವಾಗ ಪ್ರಾರಂಭ ಆಗಿರ್ಲಿ ಅಂತ್ಯ ಆಗಿರ್ಲಿ ಮುಖ್ಯ ಆಗೋದಿಲ್ಲ. ಮಕ್ಕಳ ಒಂದು ಈ ಪ್ರಕ್ರಿಯೆಗೆ ಒಳಪಟ್ಟಿರೋ ರೀತಿ ಇದೆಯಲ್ಲ, ಇದು ಸ್ವಲ್ಪ ವಿಶಿಷ್ಟ ಅನ್ಸದೆ ಮತ್ತೆ ತುಂಬಾ ಸಂತೋಷ ಅನ್ಸದೆ. ಪ್ರಕ್ರಿಯೆನೇ ಬಹಳ ಮುಖ್ಯ. ಈ ಕತೆ ಈ ತರ ಮಕ್ಕಳು ಕತೆ ಬರೆಯೋದ್ರಿಂದ ಅವಳು ಯಾವಾಗ್ಲೂ ಲವಲವಿಕೆಯಿಂದಿರ್ತಾರೆ, ಕ್ರಿಯಾಶೀಲರಾಗಿರ್ತಾರೆ, ಶಾಲೆಯ ಎಲ್ಲ ಚಟುವಟಿಕೆಗಳಲ್ಲೂ ಮಕ್ಕಳು ಭಾಗಿಯಾಗ್ತಾ ಇರ್ತಾರೆ.
ಮಕ್ಕಳು ಬರೆದಂತಹ ಕಥೆಯನ್ನ ಓದುವಾಗ ಆಗುವಂತ ಅನುಭವ ಬೇರೆ, ಇದೇ ಕಥೆಯನ್ನ ರಂಗಕೃತಿಯಾಗಿ ಅಳವಡಿಸಿದಾಗ ಪ್ರೇಕ್ಷಕರಾಗಿ ನೋಡುವಂತವ್ರಿಗೆ ಆಗುವಂತ ಅನುಭವ ಬೇರೆ. ಇಲ್ಲಿ ಕಥೆಯನ್ನ ಬರೆದಿರೋರು ಮಕ್ಕಳು, ಕಥೆಯನ್ನ ವಾಚನ ಮಾಡ್ತಿರೋರು ಮಕ್ಕಳು, ಕಥೆಯನ್ನ ಮುಂದಿನ ದಿನಗಳಲ್ಲಿ ಅಭಿನಯಿಸ್ತಿರುವಂಥವ್ರು ಮಕ್ಕಳೇ ಆಗಿರೋದ್ರಿಂದ ಆ ಮಕ್ಕಳ ಒಂದು ಆ ಬೆಳವಣಿಗೆ ಯಾವ ರೀತಿಯಲ್ಲಿ ಆಗ್ತದೆ, ಆಗಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಹೋಗ್ತದೆ. ಆಮೇಲೆ ಮಕ್ಕಳು ವಾಚನ ಕಥೆಯನ್ನ ವಾಚನ ಮಾಡ್ತಾರೋದ್ರಿಂದ ಮಕ್ಕಳ ಒಂದು ಆ ಧ್ವನಿಯ ಏರಿಳಿತದಲ್ಲಿ ಸ್ಪಷ್ಟತೆ ಸಿಗ್ತಾ ಇದೆ, ಮಕ್ಕಳ ಉಚ್ಚಾರಣೆಯಲ್ಲಿ ಸ್ಪಷ್ಟತೆ ಇದೆ. ಮಕ್ಕಳು ತಾವು ಬರೆದಿರಂತ ವಾಕ್ಯವನ್ನ ಆ ತಮ್ಮ ತಮ್ಮದೇ ಆದಂತಹ ಅನುಭವದಲ್ಲಿ ಆ ವಾಕ್ಯ ರಚನೆಯಲ್ಲಿ ಸ್ಪಷ್ಟತೆ ಸಿಗ್ತಾ ಇದೆ. ಇವೆಲ್ಲವನ್ನ ನೋಡುವಾಗ ಇಲ್ಲಿ ರಂಗ ಶಿಕ್ಷಕರಾಗಿ ರಾಘವ ಹಳಪೇಟೆಯವರ ಮಾಡ್ತಿರೋ ರಾಘವ ಹಳಪೇಟೆಯವರು ಮಾಡ್ತಿರುವಂತ ಕೆಲಸ ಶ್ಲಾಘನೀಯ. ಇದು ಮತ್ತೆ ಈ ಈ ಮಕ್ಕಳು ಮಾಡ್ ಮನೆಯಲ್ಲಿ ಕಥೆಯನ್ನ ಓದುವಾಗ ಅಥವಾ ಕಥೆಯನ್ನ ಬರೆಯುವಾಗ ಮನೆಯಲ್ಲಿ ಇದ್ದಂಥವ್ರು ದೊಡ್ಡವರಾಗಿರ್ಲಿ ಅಥವಾ ಅವರ ಅಣ್ಣ ತಮ್ಮ ಅಕ್ಕ ತಂಗಿ ಯಾರೇ ಆಗಿದ್ರು ನಾನೊಂದು ಕಥೆಯನ್ನ ಹೇಳ್ತೀನಿ ಅನ್ಬೋದು ಅಥವಾ ನಾನೊಂದು ಕಥೆಯನ್ನ ಬರಿತೀನಿ ಅನ್ಬೋದು. ಈ ಮಕ್ಕಳು ಬರೆಯೋದ್ರಿಂದ ಉಳಿದಂಥವ್ರು ಕಥೆಯನ್ನ ಬರೆಯೋದಿಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಆಮೇಲೆ ಇದರಿಂದ ಏನಾಗ್ತದೆ, ಇಡೀ ಒಂದು ಸಮುದಾಯ ಇಡೀ ಕ ಕಥೆಗೆ ಬಿಚ್ಕೊಂತ ಬಿಚ್ಕೊಂತ ಕಥೆಯನ್ನ ಬರೆಯೋದಿಕ್ಕೆ ಬಿಚ್ಕೊಂತ ಬಿಚ್ಕೊಂತ ಹೋದಾಗ ಕಾಣಿಸ್ತದೆ. ಯಾಕಂದ್ರೆ ಇದೊಂದೇ ಶಾಲೆ, ಈ ಶಾಲೆಯ ಆ ಈ ಶಾಲೆಯವರು ಹಾಕಿದಂತ ಯೂಟ್ಯೂಬ್ ಅಲ್ಲಿ ಹಾಕಿದಂತಹ ಕಥೆಯ ಸರಣಿಯನ್ನ ಅಕ್ಕಪಕ್ಕದ ಶಾಲೆಯವರಾಗಿರ್ಲಿ ನಾವೆಲ್ಲರೂ ರಾಜ್ಯದ ತುಂಬಾ ನೋಡ್ತಾ ಇದ್ದೀವಿ. ಇದು ಆ ಮಕ್ಕಳಿಗೆ ಮಾದರಿ. ಹಾಗಾಗಿ ಬೇರೆ ಇತರ ಶಾಲಾ ಮಕ್ಕಳು ಈ ಈ ಈ ಮಕ್ಕಳನ್ನೇ ಕೇಂದ್ರಿತವಾಗಿಟ್ಕೊಂಡು ಇವರ ಸ್ನೇಹಿತರುಗಳು ನನಗೂ ಹೇಳ್ಕೊಡು, ನನಗೂ ನಾನು ಬರಿತೀನಿ, ನಾನು ಒಂದು ಹೇಳ್ತೀನಿ ಅನ್ನುವಂಥ ಒಂದು ಉತ್ಸಾಹ ಮತ್ತೆ ಒಂದು ಆ ಆಸಕ್ತಿಯಲ್ಲಿ ಮಕ್ಕಳು ಇದ್ದಾರೆ. ಇದನ್ನ ನಾವು ರಾಘವರ ಜೊತೆ ಈಗಾಗ್ಲೇ ಕೇಳಿದಾಗ ಇದರಿಂದ ಏನೇನು ಬದಲಾವಣೆ ಆಗಿದೆ ಅಂತ ಅಂದಾಗ ಇದೆಲ್ಲ ನಮಗೆ ಇದರಿಂದ ಗೊತ್ತಾಗ್ತಾ ಇದೆ. ಇದರಿಂದ ಇಡೀ ಶಾಲೆ ಸುತ್ತಮುತ್ತಲಿರುವಂತ ಎಲ್ಲಾ ಶಾಲೆಯ ಮಕ್ಕಳು ಇದಕ್ಕೆ ಒಳಪಡ್ತಾರೆ ಅನ್ನೋದು ಬಹಳ ಸಂತೋಷ. ಅದ್ರ ಜೊತೆಯಲ್ಲಿ ಇನ್ನು ಪಠ್ಯಕ್ಕೆ ಬಂದಾಗ ಇದು ಹೇಗೆ ನಮಗೆ ಶಾಲೆಯಲ್ಲಿ ಹೇಗೆ ಉಪಯುಕ್ತ ಅನ್ನೋದಾದ್ರೆ, ಮಕ್ಕಳು ಪಾಠವನ್ನ ಓದೋದು ಬೇರೆ, ಪಾಠವನ್ನ ಕೇಳಿಸ್ಕೊಂಡಾಗ ಆಗುವಂತ ಅರ್ಥ ಬೇರೆ. ಇದನ್ನ ತಾವಾಗಿನೇ ಈ ಪಾಠವನ್ನ ಕಥೆಯಾಗಿ ಮಾಡಿಕೊಂಡು ಅದನ್ನ ಓದಿ ಅರ್ಥ ಮಾಡ್ಕೊಳ್ಳುವಂತ ರೀತಿನೇ ಬೇರೆ. ಇವು ಕಥೆಯನ್ನ ಬರೆಯುವಾಗ ಕಲ್ಪನಾ ಶೀಲತೆ, ಕಲ್ಪನಾ ಲೋಕವನ್ನ ಹೆಚ್ಚಿಸ್ಕೊಂಡು ಬರಿತಿರ್ತಾರೆ, ತಮ್ಮ ಕಲ್ಪನೆ ಒಳಗಡೆ ಇಳಿಸ್ಕೊಂಡಿರ್ತಾರೆ.
ಅದೇ ತರ ಪಾಠದಲ್ಲಿ ಬರುವಂತಹ ಅಂಶಗಳನ್ನ ದೃಶ್ಯವಾಗಿ ಕಾಣೋದಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಅವ್ರು ಕಥಾ ವಾಚನ ಮಾಡುವಾಗ ಅವ್ರ ಕಣ್ಮುಂದೆ ದೃಶ್ಯಗಳು ಬರ್ತಾನೆ ಇರ್ತವೆ. ಹಾಗೆ ಇಲ್ಲಿ ಪಾಠಗಳು ಸಮೇತ ದೃಶ್ಯವಾಗಿ ಕಾಣೋದಕ್ಕೆ ಶುರು ಮಾಡ್ತೇವೆ. ಹಾಗಾಗಿ ಅದನ್ನ ಅವರು ಕಥೆಯ ರೂಪದಲ್ಲಿ ಇಳಿಸ್ಕೊಂತ ಹೋಗ್ತಾರೆ. ಅದನ್ನ ಮುಂದಿನ ದಿನಗಳಲ್ಲಿ ನಾಟಕವಾಗಿ ಬರೆಯುವಂತ ಒಂದು ಆ ಅವಸರದಲ್ಲಿದ್ದಾರೆ ಮಕ್ಕಳು, ಅದು ಗೊತ್ತಾಗ್ತಾ ಇದೆ. ಹಾಗಾಗಿ ಆ, ಈ ಕೆಲಸವನ್ನ ಮಾಡ್ತಿರುವಂತ ಶಾಲೆಯ ಎಲ್ಲ ಶಿಕ್ಷಕರಿಗೆ ಮತ್ತೆ ವಿಶೇಷವಾಗಿ ರಾಘು ಹಳಪೇಟವರಿಗೆ ನಾನು ಆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಈ ಮೊಬೈಲ್ ಅನ್ನ ನಾವು ಇತ್ತಿನ ದಿನಗಳಲ್ಲಿ ಮೊಬೈಲ್ ಬಿಡಿ ಎಡಬಿಡದೆ ಮೊಬೈಲ್ ಅನ್ನ ಯಾವ್ದ್ಯಾವ್ದಕ್ಕೋ ಬಳಸ್ಕೊಂಡು ನೋಡ್ಕೊಂತಿರ್ತೀವಿ. ನಾವು ಮಕ್ಕಳ ಈ ತರ ಕಥೆಯನ್ನ ನಾವು ಆ ನೋಡೋದಿಕ್ಕೆ ಮತ್ತೆ ಕೇಳೋದಿಕ್ಕೆ ಮೊಬೈಲ್ ಅನ್ನ ಹೆಚ್ಚೆಚ್ಚು ಮಕ್ಕಳೇ ಬಳಸ್ಕೊಳ್ಳೋದಿದೆಯಲ್ಲ, ಇದು ಆ ವಿಶೇಷ. ಹಾಗಾಗಿ ಮತ್ತೊಮ್ಮೆ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ, ಕತೆ ಬರೆಯುವಂತಹ ಎಲ್ಲಾ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ನಾಟಕವನ್ನ ಬರೀರಿ, ಆ ಬೇರೆ ಬೇರೆ ತರದ ಕತೆಗ ತಮ್ಮ ಅನುಭವವನ್ನ ಕಾದಂಬರಿಯಾಗಿ ಬರೀರಿ ಆ ಅಂತ ಹೇಳ್ತಾ ಆ ನನ್ನ ಎರಡು ಅನಿಸಿಕೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ರಂಗ ಗುಡಿಸಲು ಮಕ್ಕಳ ರಂಗ ವೇದಿಕೆ ಹದಿನೆಂಟನೇ ಸರಣಿಗೆ ತಮಗೆಲ್ಲರಿಗೂ ಸ್ವಾಗತ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಇದು ಬಸವಣ್ಣನವರ ವಚನವಾಗಿದೆ. ನನ್ನ ಹೆಸರು ದೀಪಿಕಾ. ನನ್ನ ತಂದೆಯ ಹೆಸರು ಅಶೋಕ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಭೀಮನಹಳ್ಳಿ. ನನ್ನ ಸಹಪಾಠಿಯಾದ ದೇವಕಿಯು ಬಾಲ್ಯ ವಿವಾಹ ಎಂಬ ಶೀರ್ಷಿಕೆ ಇಟ್ಟುಕೊಂಡು ನಿಮ್ಮ ಮುಂದೆ ವಾಚನ ಮಾಡಲು ಬರುತ್ತಿದ್ದಾಳೆ. ದೇವಕಿ ಅವರಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೇವಕಿ. ನಾನು ಹೇಳುತ್ತಿರುವ ಕಥೆಯ ಶೀರ್ಷಿಕೆ ಬಾಲ್ಯ ವಿವಾಹ. ಒಂದು ಪಟ್ಟಣ. ಆ ಪಟ್ಟಣದಲ್ಲಿ ಒಂದು ಬಡ ದಂಪತಿಗಳು. ಆ ಬಡ ದಂಪತಿಗಳಿಗೆ ನನ್ನಂತವಳೇ ಒಬ್ಬಳು ಮಗಳು. ಆ ಮಗಳು ಶಾಲೆಗೆ ಹೋಗುತ್ತಿದ್ದಳು. ಆ ಶಾಲೆಗೆ ಆ ಶಾಲೆಯು ತುಂಬಾ ಶ್ರೀಮಂತರು ಓದುವ ಶಾಲೆ ಆದುದರಿಂದ ಅವಳು ಅವರಿಗೆ ಜಾಸ್ತಿ ಹಣ ಇರುವುದಿಲ್ಲ. ಆ ಹಣ ಆ ಹಣದಲ್ಲಿ ಅವಳಿಗೆ ಕೂಲಿ ಮಾಡಿ ಸಾಕುತ್ತಿದ್ದರು. ಅದ್ ಅದಕ್ಕಾಗಿ ಆ ದಿನ ರಾತ್ರಿ ಏನಾಯ್ತಪ್ಪ ಅಂದ್ರೆ ಆ ದಿನ ರಾತ್ರಿ ಏನಾಯ್ತು ಏನಾಯ್ತಪ್ಪ ಅಂದ್ರೆ ಆ ದಿನ ರಾತ್ರಿ ಆ ಅವರ ತಂದೆ ತಾಯಿ ಅವಳಿಗೆ ಕರೆದು, ನನಗೆ ನಿನ್ನ ನಮ್ಮಿಂದ ಓದಿಸಲು ಆಗುವುದಿಲ್ಲ, ಅದಕ್ಕೆ ನಾನು ನಿಮಗೆ ನಿನಗೆ ಮದುವೆ ಮಾಡುತ್ತೇವೆ ಎಂದರು. ಆ ಅವಳಿಗೆ ಏನು ಮಾಡಲಾಗುವುದಿಲ್ಲ. ಅದಕ್ಕೆ ಅವಳು ಬೆಳಗ್ಗೆ ಶಾಲೆಗೆ ಹೋದಳು. ಶಾಲೆಯಲ್ಲಿ ಪಾಠ ಕೇಳುವಾಗ ಅವಳ ಮುಖ ಹೇಗಿತ್ತೆಂದರೆ ತುಂಬಾ ಬಾಡಿದ ರೀತಿಯಾಗಿತ್ತು. ಅದಕ್ಕೆ ಅವರ ಮೇಷ್ಟ್ರು ಅವಳ ಚ ಸಂಜೆ ಅವಳಿಗೆ ಒಂದು ರೂಮಿನಲ್ಲಿ ಕರೆದುಕೊಂಡು ಹೋಗಿ, ಅವ ನಿನಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಹೇಳು, ಏನಾದರೂ ನಮ್ಮಲ್ಲಿ ಹಂಚಿಕೋ ಎಂದು ಹೇಳಿ ಹೇಳಿದರು. ಆ ಮೇಷ್ಟ್ರು ತುಂಬಾ ಪ್ರೀತಿಯಿಂದ ಮಾತಾಡುತ್ತಿದ್ದರು. ಹಾಗೆ ಹೇಳಿರುವಾಗ ಏನು ಮಾಡಲಾಗುವುದಿಲ್ಲ. ಅವಳು ಎಲ್ಲ ಹೇಳಿದಳು, ನನಗೆ ಬಾಲ್ಯ ವಿವಾಹ ಮಾಡುತ್ತಿದ್ದಾರೆ, ಆದ್ರೆ ನನಗೆ ಇಷ್ಟ ಇಲ್ಲ ಎಂದರು. ಆ ಮೇಷ್ಟ್ರಿಗೆ ಏನ್ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ಅವಳು ಅವರ ಮನೆಗೆ ಹೋಗಿ ಆ ಆ ದಿನ ಸಂಜೆ ಅವರ ಮನೆಗೆ ಹೋಗಿ ಅವ ಅವಳಿಗೆ ಅವರ ಅಪ್ಪ ಅಮ್ಮ ಅವರಿಗೆ ಕೇಳಿದರು, ಯಾಕೆ ನಿಮ್ಮ ನಿಮ್ಮ ಮಗಳಿಗೆ ಬಾಲ್ಯ ವಿವಾಹ ಮಾಡುತ್ತಿದ್ದೀರಾ, ಓದಿಸಲಾಗುವುದಿಲ್ಲ ಅಂದರೆ ನಾ ನಾವೇನು ನಿಮಗೆ ದುಡ್ಡು ಕೇಳಿದ್ದೇವೆ ಆ ಅಂತ ಹೇಳಿ ಬೈತಾರೆ. ಆದ್ರೆ ಬೈದ್ರು ಅವರು ಒಪ್ತಾರೆ ಅನ್ಕೊಂಡ್ಯಾ? ಇಲ್ಲ, ಒಪ್ಲೇ ಇಲ್ಲ. ಯಾಕಂದ್ ಯಾಕಪ್ಪ ಅಂದ್ರೆ ಅವರ ಅವರು ಬಡತನ ಬಡತನ ಇರುವುದರಿಂದ ಅವರು ತುಂಬಾ ಇಜ್ಜತ್ತಿನಿಂದ ಅಂದ್ರೆ ಯಾವ ತರಪ್ಪ ಅಂದ್ರೆ ಮರ್ಯಾದೆಯಿಂದ ಇದ್ದರು. ಆ ಮರ್ಯಾದೆಯನ್ನು ಕಾಪಾಡಿಕೊಳ್ಳಲು ಅವರು ನಮಗೆ ಹಣ ಇಲ್ಲ ಇಲ್ಲದಿದ್ದರೂ ಓದಿಸುತ್ತೇನೆ ಅಂದ್ರೆ ನಿಮಗೆ ತುಂಬಾ thanks, ಆದರೆ ನಾವು ಇವಳಿಗೆ ಮದುವೆ ಮಾಡೇ ಮಾಡುತ್ತೇವೆ ಎಂದರು. ಆಗ ಆ ಮೇಷ್ಟ್ರಿಗೆ ಅವಮಾನ ಮಾಡಿ ಹೊರಗೆ ಕಳಿಸುತ್ತಾರೆ. ಆ ಮೇಷ್ಟ್ರು ಏನಪ್ಪ ಏನಪ್ಪ ಏನು ಹೇಳಿ ಹೋಗ್ತಾರೆ ಅಂದ್ರೆ, ನೀವು ಈ ಮಗಳ ಮಗುವಿಗೆ ಮದುವೆ ಮಾಡಿದರೆ ಆ ಮುಂದೆ ನಿಮ್ಮ ನಿಮಗೆ ತೊಂದರೆಯಾಗುತ್ತದೆ ನೋಡಿ ಎಂದು ವಾರ್ನಿಂಗ್ ಮಾಡಿ ಹೋದರು. ಆದರೆ ಅವರು ಏನ್ ಮಾಡ್ಬೇಕು, ಅವರು ತುಂಬಾ ಬಡತನ ಇದ್ದರು ಇದ್ದುದರಿಂದ ಮರುದಿನನೇ ಅವಳಿಗೆ ಮದುವೆ ಮಾಡಿದರು. ಆ ಆ ಮದುವೆ ಮದುವೆ ಮಾಡಿದ ಮಾಡಿದರು ಅವರ ಅವಳ ಮದುವೆ ಮದುವೆ ಅವಳಿಗೆ ಇಷ್ಟ ಇಷ್ಟ ಇರುವುದಿಲ್ಲ. ಅದಕ್ಕೆ ಅವಳು ತುಂಬಾ ಚಿಕ್ಕವಳಿದ್ದ ಇದ್ದುದರಿಂದ ಏನ್ ಮಾಡ್ಬೇಕು, ಅವಳಿಗೆ ಕೆಲಸ ಮಾಡಲಾಗುತ್ತಿರ ಕೆಲಸ ಮಾಡಲು ಆಗುತ್ತಿಲ್ಲ. ಆ ಅದಕ್ಕಾಗಿ ಅವಳು ಒಂದು ವರ್ಷ ಆಗುತ್ತದೆ ಅನ್ನೋ ಅನ್ನೋಷ್ಟರಲ್ಲಿ ಅವಳು ಗರ್ಭಿಣಿ ಆದಳು. ಗರ್ಭಿಣಿ ಆದಾಗ ಅವ ಅವಳ ತಂದೆ ತಾಯಿ ಅವಳನ್ನು ಮನೆಗೆ ಕರೆದುಕೊಂಡು ಹೋದಳು. ಏನ್ ಮಾಡ್ಬೇಕು, ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು. ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಆ ಡಾಕ್ಟರ್ ಏನಂತ ಅಂದ್ರ ಅಂದ್ರೆ ಏನಂದ್ರ ಏನಂದ್ರ ಅಂದ್ರೆ ಈ ಈಗ ಇವಳು ಸಣ್ಣ ಸಣ್ಣ ಮಗು ಆದ್ದರಿಂದ ಇವಳಿಗೆ ನಾವು ಏನ್ ಮಾಡುವುದಾಗುದಿಲ್ಲ, ಇವಳನ್ನು ಕರೆದುಕೊಂಡು ಹೋಗಿ ಎಂದು ಬೈದು ಕಳಿಸಿದರು. ಆಗ ಅವಳು ಏನ್ ಮಾಡ್ಬೇಕು, ಅವಳು ಚಿಕ್ಕವಳಾದಿದ್ದರಿಂದ ಒಂದಿನ ತಾಳಿದಳು, ಎರಡು ದಿನ ತಾಳಿದಳು, ಮೂರನೇ ದಿನ ಅವಳು ರಾತ್ರಿ ಅಹ್ ತೀರ್ಬಿಟ್ರು. ಆವಾಗ ಅವರ ತಂದೆ ಧಡಕ್ ಅಂತ ಎದ್ದನು. ಆದ್ರೆ ಅವನ ಅದೃಷ್ಟ ಅದು ಅವಳ ಮದುವೆ ಅವಳ ಮದುವೆ ಅಲ್ಲ, ಅದು ಅವನ ಕನಸಾಗಿತ್ತು. ಅವನ ಕ ಕನಸಿನಿಂದ ಎದ್ದು ಅವಳ ಪಕ್ಕದಲ್ಲೇ ಮಲಗಿದ್ದ ಮಗಳ ಮುಖವನ್ನು ನೋಡಿ ತುಂಬಾ ಜೋ ಜೋರಾಗಿ ಉಸಿರಾಡುತ್ತಾ ಅವಳ ಮುಖವನ್ನು ಒರೆಸುತ್ತಾ, ನಾನೇ ನನ್ನ ಮಗಳಿಗೆ ಈ ತರ ಎಲ್ಲ ಮಾಡು ಮಾಡುತ್ತಿದ್ದೇನಾ ಅಂದು ಆ ಮರುದಿನ ಆ ಮದುವೆಯನ್ನೇ ಕ್ಯಾನ್ಸಲ್ ಮಾಡಿ ಅವರ ಅವರು ಶಾಲೆಯ ಮೇಷ್ಟ್ರಿಗೆ ಶಾಲೆಯ ಮೇಷ್ಟ್ರಿಗೆ ಹೋಗಿ ಶಾಲೆಯ ಮೇಷ್ಟ್ರಿಗೆ ಹೋಗಿ ತಪ್ಪಾಯ್ತು ಎಂದು ಕೇಳಿ ಅವರಿಗೆ ತುಂಬಾ ಗೌರವದಿಂದ ಮಾತಾಡಿ ಬಂದರು. ಈ ಕಥೆಯಿಂದ ನಮಗೆ ಏನು ತಿಳಿಯುತ್ತದೆ ಅಂದರೆ, ನಾವು ತಂದೆ ತಾಯಿಗಳಾದ ನಾವು ನಮ್ಮ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಬಾರದು. ಚಿಕ್ಕ ವಯಸ್ಸಿನಲ್ಲಿ ಹಣದ ಆಸೆಯಿಂದ ನಾವು ಮದುವೆ ಮಾಡಿದರೆ ನಮಗೆ ತೊಂದರೆಯಾಗುತ್ತದೆ. ಇಷ್ಟನ್ನು ಹೇಳುತ್ತಾ ನಾನು ನನ್ನ ಕಥೆಯನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಈಗ ನನ್ನ ಸಹಪಾಠಿಯಾದ ರಮ್ಯಾ ಅವಳು ಕ ಕವನ ವಾಚನ ಮಾಡಲು ಬರುತ್ತಿದ್ದಾಳೆ. ರಮ್ಯಾ ಅವಳಿಗೆ ಸ್ವಾಗತ.
ಧನ್ಯವಾದಗಳು. ನನ್ನ ಹೆಸರು ರಮ್ಯ. ನನ್ನ ಕವನದ ಶೀರ್ಷಿಕೆ ವಿದ್ಯೆಗೆ ಇದ್ದ ಶಕ್ತಿ ಯಾವುದಕ್ಕೂ ಇಲ್ಲ. ಮೋಡ ಇದೆ ಅಂದ ಮೇಲೆ ಮಳೆ ಇರಬೇಕು, ಮಳೆ ಇದೆ ಅಂದ ಮೇಲೆ ಬೆಳೆ ಇರಬೇಕು, ಬೆಳೆ ಇದೆ ಅಂದ ಮೇಲೆ ರೈತ ಇರಬೇಕು, ವಿದ್ಯೆ ಇದೆ ಅಂದ ಮೇಲೆ ಬುದ್ಧಿ ಇರಬೇಕು, ಬುದ್ಧಿ ಇದೆ ಅಂದ ಮೇಲೆ ಅದನ್ನು ಬಳಸುವ ಶಕ್ತಿ ಇರಬೇಕು. ಧನ್ಯವಾದಗಳು.
ಧನ್ಯವಾದಗಳು ರಮ್ಯಾ. ವಚನ ಕೇಳಿದ್ರಿ, ಕಥೆನೂ ಕೇಳಿದ್ರಿ ಹಾಗೂ ಕವನ ಕೂಡ ಕೇಳಿದ್ರಲ್ಲ. ನಾಟಕಕಾರರ ಪರಿಚಯ ಕೇಳ್ಬೇಕಲ್ಲ. ಈಗ ನಾಟಕಕಾರ ಪರಿಚಯ ಹೇಳಲು ಬರುತ್ತಿದ್ದಾಳೆ ನನ್ನ ಸಹಪಾಠಿಯಾದ ರಾಧಿಕಾ ಅವರಿಗೆ ಸ್ವಾಗತ.
ಧನ್ಯವಾದಗಳು. ನಾಟಕಕಾರ ಕವಿ ಚಂದ್ರಶೇಖರ್ ಕಂಬಾರ್. ಜನನ ಜನವರಿ ಎರಡು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೇರಿ ಗ್ರಾಮದಲ್ಲಿ ಜನಿಸಿದರು. ನಾಟಕಗಳು ಸಂಗ್ಯಾ ಬಾಳೆ, ಜೋಕುಮಾರ ಸ್ವಾಮಿ, ಸಿರಿ ಸಂಪಿಗೆ, ಶಿವರಾತ್ರಿ ಇತ್ಯಾದಿ. ಕಾದಂಬರಿಗಳು ಸಿಂಗಾರಮ್ಮ, ಅರಮನೆ, ಶಿಕಾರ ಸೂರ್ಯ ಇತ್ಯಾದಿ. ಪ್ರಶಸ್ತಿಗಳು ಎರಡ್ ಸಾವಿರದ ಹತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಸಂದಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಂಗೀತ ಮತ್ತು ಸಾಹಿ ನಾಟಕ ಅಕಾಡೆಮಿ ಪ್ರಶಸ್ತಿ. ಸಂಕಲನಗಳು ಮಹಾ ಮರವೇ ಮರ್ಮರವೇ, ಕಥೆಗಳು ಆತ್ಮ ಅಂತ್ಯ ಇತ್ಯಾದಿ. ಮಹಾಕಾವ್ಯ ಚಕೋರಿ. ಧನ್ಯವಾದ.
ಧನ್ಯವಾದಗಳು ರಾಧಿಕಾ.
ಈ ನಮ್ಮ ಹದಿನೆಂಟನೇ ಸರಣಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ಸಬ್ಸ್ಕ್ರೈಬ್ ಮತ್ತು ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.
ಧನ್ಯವಾದ.